ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮತ್ತು ಕನಕ ಇಬ್ಬರು ಕೂಡ ಅವರ ಅಮ್ಮಂಗೆ ಹುಷಾರಿಲ್ಲ ಅಂತ ಹೇಳಿ ನೋಡ್ಕೋತಾ ಇರ್ತಾರೆ. ಗಂಜಿ ಕುಡ್ಸೋದಕ್ಕೆ ಬಂದಿರ್ತಾರೆ. ಮಂಜ ನೋಡಿದ್ರೆ ಕಾಗೆ ಸುಬ್ಬನ ಜೊತೆ ಬರ್ತಾರೆ. ಆಗ ಏ ಮಂಜ, ಏನೋ ನೀನು, ಅಮ್ಮಂಗೆ ಹುಷಾರಿಲ್ಲ ಅಂಥದ್ರಲ್ಲಿ ಅಮ್ಮನ ನೋಡ್ಕೊಳ್ಳೋದು ಬಿಟ್ಟು ನೀನು ಇವನ ಜೊತೆ ಸುತ್ತಾಡ್ತಾ ಇದೀಯಾ? ಏಯ್, ಎಷ್ಟು ಸಲ ನಾ ಹೇಳೋದು ನಿನಗೆ, ಇವನನ್ನು ಜೊತೆಗೆ ಹಾಕೊಂಡು ಸುತ್ತಾಡಬೇಡ ಅಂತ ಹೇಳಿ. ಒಂದ್ಸಲ ಹೇಳಿದರೆ ಬುದ್ಧಿ ಬರಲ್ವಾ ಅಂತ ಹೇಳಿದಾಗ, ಅಕ್ಕ ನಾನೇನಕ್ಕ ಮಾಡಿದೆ ಅಂತ ಹೇಳಿದಾಗ, ನಾನೇನು ಮಾಡಿದೆ ಅಂತ ಕೇಳ್ತಾ ಇದೆಯಲ್ಲೋ ಅಂತ ಹೇಳ್ತಾರೆ. ಅಕ್ಕ ನನ್ನ ದೋಸ್ತ ಅವನು, ಅವನ ಬಗ್ಗೆ ಹಾಗೆಲ್ಲ ಮಾತಾಡಬೇಡ ಅಂತ ಹೇಳಿದಾಗ, ಏನೋ ಇವನು ನಿನ್ನ ದೋಸ್ತನ, ಕುಡ್ಕ ರೌಡಿ ಪರೌಡಿ ನಿನ್ನ ದೋಸ್ತನ ಅಂತ ಹೇಳಿದಾಗ, ಏ ಅಕ್ಕ ಅವನು ನನ್ನ ಗೆಳೆಯ, ಅವನ ಬಗ್ಗೆ ಹಾಗೆಲ್ಲ ಮಾತಾಡಬೇಡ ಅಂತ ಹೇಳಿ ಕೈ ಹಿಡ್ಕೊಂಡ್ಬಿಡ್ತಾನೆ. ಅದನ್ನ ನೋಡಿ ಅವರಮ್ಮ, ಏ ಏನೋ ನೀನು ಅವನ ಜೊತೆ ಸೇರ್ಕೋಬೇಡ ಅಂತ ಹೇಳಿದರೆ ನೀನು ಒಡ ಹುಟ್ಟಿರೋ ಹಕ್ಕಂಗೆ ಎದುರಿಸ್ತಾ ಇದೆಯಾ ಅಂತ ಹೇಳಿದಾಗ, ಏನಮ್ಮ ಏನು ಅವ್ನು ನನಗೇನು ಮಾಡಿದ್ದಾನೆ, ಅವ್ನು ನನ್ನ ಜೊತೆ ಒಳ್ಳೆಯವನಾಗೇ ಇದ್ದಾನೆ, ಇವನು ಒಳ್ಳೆಯವನ, ಪಾಪ ಬಡವರು ಸಾಲ ಅಂತ ಹೇಳಿ ದುಡ್ಡು ಕೇಳಿದ್ರೆ ಬಡ್ಡಿ ಕಟ್ಟು ಅದರಲ್ಲಿ ಕಿತ್ಕೊಂಡು ಬಡ್ಡಿ ಜೀವನದಲ್ಲಿ ಜೀವನ ಮಾಡ್ತಾ ಇರೋ ಇವನು ಇವನು ಪಾಪದ ಲೆಕ್ಕದಲ್ಲಿ ನಿನಗೂ ಕೂಡ ಪಾಲು ಕೊಡ್ತಾ ಇದ್ದಾನೆ, ಇದೆಲ್ಲ ಬೇಕೇನೋ ನಿನಗೆ ಅಂತ ಹೇಳಿದಾಗ, ಅಕ್ಕ ಕುಡಿದು ಒಡೆಯೋರೆಲ್ಲರೂ ರೌಡಿಗಳಾದರೆ ಅದರಲ್ಲಿ ಮೊದಲನೇ ಹೆಸರು ಬರೋದೇ ನಿನ್ನ ಗಂಡಂದು ಅಂತ ಹೇಳ್ತಾರೆ. ಏಯ್ ನನ್ನ ಗಂಡನ ಬಗ್ಗೆ ಮಾತಾಡ್ತೀಯ ಅಂತ ಹೇಳಿ ಹೊಡಿಯೋದಕ್ಕೆ ಬರ್ತಾನೆ. ಅಕ್ಕ ಅವನ ಬಗ್ಗೆ ಹಾಗೆಲ್ಲ ಮಾತಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ, ಬಿಡೋ ಅಕ್ಕ ಬಿಡಕ್ಕ ಹೋಗಲಿ ನಾನು ಹೋಗ್ತೀನಿ, ಯಾರು ನಿನ್ಗಕ್ಕ, ಮಂಜುಂಗಕ್ಕ ಆದಮೇಲೆ ನನಗೂ ಅಕ್ಕ ಅಲ್ವಾ ಅಂತ ಹೇಳ್ತಾನೆ. ಮಂಜ ನಾನು ಬರ್ತೀನಿ ಮಗ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಮನೋಜ್ ಕಾರ್ ನೋಡೋದಕ್ಕೆ ಅಂತ ಹೇಳಿ ಬಂದಿರ್ತಾನೆ. ಎಲ್ಲ ಕಾರು ನೋಡ್ಬಿಟ್ಟು ವಾ ಇದು ಚೆನ್ನಾಗಿದೆ ಅಂತ ಹೇಳಿ ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿ ಸೂಪರ್ವೈಸರ್ ಬರ್ತಾರೆ. ಸರ್ ಈಗ ನೀವು ಹೇಳಿರೋ ಥರ ಹತ್ತು ಕಾರ್ ನೋಡಿದ್ದೀರಾ, ಇದು ನೀವು ಹೇಳಿರೋ ಎಲ್ಲ ಕ್ವಾಲಿಟೀಸು ಇದೆ, ಸೂಪರಾಗಿದೆ ಸರ್ ಈ ಕಾರು ಅಂತ ಹೇಳಿದಾಗ, ಹೌದಾ ಸರಿ ಸರ್ ಆಯಿತು ಇದನ್ನೇ ಬುಕ್ ಮಾಡಿಬಿಡೋಣ ಅಂತ ಹೇಳಿದಾಗ, ಕ್ಯಾಶ್ ಅಲ್ವನ ಸರ್ ಅಂತ ಹೇಳ್ತಾರೆ. ಇದು ನನ್ನ ವೈಫ್ ಒಂದ್ಸಲ ನೋಡಿ ಫೈನಲ್ ಮಾಡಬೇಕು ಸರ್ ಅಂತ ಹೇಳಿದಾಗ, ಓ ಹೌದಾ ಬರೋದು ಕೇಳಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಫೋನ್ ಮಾಡ್ತಾನೆ. ರೋಹಿಣಿ ಕೂಡ ಬರ್ತಾಳೆ. ಮನೋಜ್ ನನ್ನನ್ನು ಯಾಕೆ ಇಲ್ಲಿಗೆ ಬರೋದಕ್ಕೆ ಹೇಳಿದ್ರಿ ಅಂತ ಹೇಳಿದಾಗ, ಬಾ ರೋಹಿಣಿ ಹೇಳ್ತೀನಿ, ಆಟೋಗೆ ದುಡ್ಡು ಕೊಡೋದಕ್ಕೆ ಹೋಗ್ತಾಳೆ, ನಾನೇ ಕೊಡ್ತೀನಿ, ಚೇಂಜ್ ಬೇಡ ಇಟ್ಕೊಳ್ಳಪ್ಪ ಅಂತ ಹೇಳಿ ಕಳಿಸ್ತಾನೆ. ಮನೋಜ್ ಏನಿದೆಲ್ಲ ಅಂತ ಹೇಳಿದಾಗ, ರೋಹಿಣಿ ನಾವೊಂದು ಕಾರ್ ತಗೋತಾ ಇದ್ದೀವಿ ಅಂತ ಹೇಳ್ತಾನೆ. ಕಾರ? ಮನೋಜ್ ನಾವಿನ್ನೂ ಬಿಸ್ನೆಸ್ಸೇ ಶುರು ಮಾಡಿಲ್ಲ, ಅಂಥದ್ರಲ್ಲಿ ಕಾರೆಲ್ಲ ಯಾಕೆ ತಗೋತಾ ಇದ್ದೀವಿ? ನೋಡು ರೋಹಿಣಿ, ನಾವೇನೇ ಮಾಡಬೇಕು ಅಂತಂದರೆ ಅದಕ್ಕೂ ಕೂಡ ಒಂದು ಲಾಭ ಅನ್ನೋದಿರುತ್ತಲ್ವ. ಇವಾಗ ನಾವು ಬಿಸ್ನೆಸ್ ಮಾಡಬೇಕು ಅಂತ ಅಂದರೆ ಬರೀ ಕಾರಲ್ಲಿ ನಡ್ಕೊಂಡು ಹೋದರೆ ಯಾರು ತಾನೇ ನಮ್ಮನ್ನು ನಂಬ್ತಾರೆ? ಕಾರಲ್ಲಿ ಹೋದರೆ ನಮಗೂ ಕೂಡ ಒಂದು ಲೆವೆಲ್ ಸ್ಟೇಟಸ್ ಬರುತ್ತೆ, ಅದಕ್ಕೆ ರೋಹಿಣಿ ಅಂತ ಹೇಳಿದಾಗ, ಆದರೂ ಮನೋಜ್ ಅಂತ ಹೇಳ್ತಾಳೆ. ಇಲ್ಲ ರೋಹಿಣಿ, ನಾನು ಹೇಳಿರೋ ಥರನೇ ಅನ್ಸೋದು, ಬಾ ಇವಾಗ ನೋಡು ಕಾರ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನಾನು ಇದನ್ನು ನೋಡಿದ್ದೀನಿ ಅಂತ ಹೇಳಿದಾಗ, ಹೌದಾ ಇರು ನೋಡ್ತೀನಿ ಅಂತ ಹೇಳಿ ಎಲ್ಲ ಕಡೆ ನೋಡ್ತಾಳೆ. ಆದರೂ ಮನೋಜ್ ಇದೆಲ್ಲ ಇವಾಗ ಬೇಕಿತ್ತಾ ಅಂತ ಹೇಳಿದಾಗ, ರೋಹಿಣಿ ನಾನು ನಿನಗೆ ಒಂದು ಲಕ್ಷ ದುಡ್ಡು ಕೊಟ್ಟೆ, ನೀನು ನನಗೆ ಎರಡು ಸಾವಿರ ಲಾಭ ಕೊಟ್ಟೆ, ಅಂಥದ್ರಲ್ಲಿ ಅದ್ರ ಜೊತೆಗೆ ಇದು ಲಾಭನೇ, ನಿನ್ನ ಅದೃಷ್ಟದಿಂದನೇ ಇದೆಲ್ಲ ಆಗ್ತಾಯಿದೆ ಅಂತ ಅನ್ಕೋ, ಕಾರು ನಮ್ಗೆ ಅದೃಷ್ಟ ಕೊಡ್ಬೋದು.
ಹಾಗಂತೀರ ಮನೋಜ್? ಸರಿ ಆಯಿತು ಬಿಡಿ, ನಾನು ನಿಮ್ಮ ಆಸೆಗೆ ಯಾವುದಕ್ಕೂ ಇಲ್ಲ ಅನ್ನೋದಿಲ್ಲ ಅಂತ ಹೇಳಿದಾಗ, ಸರ್ ಇವರೇನಾ ನಿಮ್ಮ ವೈಫ್? ಹೌದು ಸರ್, ನೋಡಿದ್ರಾ? ಹಾಂ ಸರ್, ಬನ್ನಿ ಸರ್ ಮಾತಾಡೋಣ ಅಂತ ಹೇಳಿದಾಗ ಅಲ್ಲಿಂದ ಒಳಗಡೆ ಕರ್ಕೊಂಡು ಹೋಗ್ಬಿಡ್ತಾನೆ. ಈ ಕಡೆ ಸೂರ್ಯ ಬಂದು ಮ ಎಮ್ ಎಲ್ ಎ ಮನೆಗೆ ಬರ್ತಾನೆ. ಏನು ಸರ್ ಇಲ್ಲಿ ಬರೋದಕ್ಕೆ ಹೇಳಿದ್ರಿ ಅಂತ ಹೇಳಿದಾಗ, ಸೂರ್ಯ ಬಾರಪ್ಪ ಬಾ, ಇವರು ಆಂಧ್ರ ಫ್ರೆಂಡು ನನಗೆ, ಇವ್ರ ಮನೆಗೆ ಹೋದರೆ ನಮ್ಮನ್ನು ಅವ್ರ ಮನೆಯವ್ರ ಥರನೇ ನೋಡ್ಕೋತಾರಪ್ಪ. ಅಯ್ಯೋ ಅದಕ್ಕೇನು ಬಿಡಿ ಸರ್, ನಾವು ನಮ್ಮ ಮನೆಯವ್ರ ಥರನೇ ನೋಡ್ಕೊಳ್ಳೋಣ, ಅದೇನಾಗಬೇಕು ಹೇಳಿ ಸರ್ ಅಂತ ಹೇಳಿದಾಗ, ನೋಡಪ್ಪ ಇವರು ನನಗೊಂದು ಕಾರ್ ಪ್ರೆಸೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಗ್ರಾನೈಟ್ ಬಿಸ್ನೆಸ್ ಮಾಡ್ತಾರೆ, ಆದರೆ ನನಗೆ ಯಾಕಪ್ಪ ಕಾರು ಕಾರಿದ್ದಾವೆ, ಅದಕ್ಕೂ ಅವ್ರಿಗೆ ಆಸೆ ಇರೋದ್ರಿಂದ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಕೊಡಿಸು ಅಂತ ಹೇಳಿ ಕೇಳಿದೆ. ಅದಕ್ಕೆ ನಾವು ಎಲ್ಲ ಕಡೆ ನೋಡ್ದು ಒಂದು ಗಾಡಿ ಎಲ್ಲ ತೋರಿಸ್ದು, ಅದು ಯಾಕೋ ನಮ್ಗೆ ಇಷ್ಟ ಆಗಲಿಲ್ಲ, ಹೇಗಿದ್ರು ನೀನು ಕಾರ್ ಡ್ರೈವರ್ ಅಲ್ವಾ, ಕಾರಿನ ಬಗ್ಗೆ ನನಗೆ ತುಂಬ ಚೆನ್ನಾಗೇ ಗೊತ್ತಿರುತ್ತೆ, ಅದಕ್ಕೆ ನಿನ್ನನ್ನೇ ಕರೆಸ್ತು ಅಂತ ಹೇಳಿದಾಗ, ಒಳ್ಳೆ ಕೆಲಸ ಮಾಡಿದ್ರಿ ಬಿಡಿ ಸರ್. ಹ್ಞೂ ಕಣ ಸೂರ್ಯ, ನೀನು ಅವರಿಗೆ ಒಂದು ಒಳ್ಳೆ ಕಾರ್ನ ಸೆಲೆಕ್ಟ್ ಮಾಡಿಕೊಡ್ಬೇಕು ಅಂತ ಹೇಳಿದಾಗ, ಅದಕ್ಕೇನು ಸರ್ ಮಾಡಿಕೊಡೋಣ ಬಿಡಿ, ನಂಗೆ ತುಂಬ ಶೋರೂಮ್ಗಳು ಗೊತ್ತು, ಪರಿಚಯ ಇದ್ದಾರೆ, ಒಳ್ಳೊಳ್ಳೆ ಕಾರ್ಗಳು ಇಟ್ಟಿರ್ತಾರೆ, ಏನಿಲ್ಲ ಡಾಕ್ಯುಮೆಂಟ್ಸು ಪಕ್ಕಾ ಇರ್ತವೆ, ಗಾಡಿಗಳ ಕಂಡೀಷನು ಚೆನ್ನಾಗಿರುತ್ತೆ, ಹೋಗಿ ಮಾತಾಡ್ಕೊಂಡು ಕುದುರಿಸ್ಕೊಂಡ್ಬಿಡೋದೆ ಬನ್ನಿ ಸರ್ ಅಂತ ಹೇಳಿದಾಗ, ಹಂಗೆ ಆಗಲಿ ನಡಿಯಪ್ಪ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅದಾದಮೇಲೆ ಸರ್ ಬನ್ನಿ ಸರ್ ಅಂತ ಹೇಳಿದಾಗ, ಏನಪ್ಪ ಸೂರ್ಯ ಮತ್ತೆ ಕಾರ್ ತಗೊಳ್ಳೋದಕ್ಕೆ ಬಂದೆ ಅಂತ ಹೇಳಿದಾಗ, ಏನು ಸರ್ ಹಿಂಗೆಲ್ಲ ಮಾತಾಡ್ತೀರಾ, ತಿಂಗ್ಳಿಗೊಂದು ಕಾರ್ ತಗೊಳ್ಳೋ ಅಂಥದ್ದು ಇನ್ನೂ ನಮ್ಗೆ ಆಗಿಲ್ಲ ಸರ್, ಮುಂದಕ್ಕೆ ಬಂದರೆ ನೋಡ್ಕೊಳ್ಳೋಣ, ಇವರು ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟು ಗೊತ್ತಲ್ವಾ ಅಂತ ಹೇಳಿದಾಗ, ನೋಡಿದ್ದೀನಪ್ಪ ನ್ಯೂಸ್ ಪೇಪರಲ್ಲೆಲ್ಲ ಓದಿನಿ, ಯಾಕ್ರಿ ನೀವು ಟಿ ವಿಲೆಲ್ಲ ನೋಡಿಲ್ವಾ? ಅಯ್ಯೋ ಅದಕ್ಕೇನು ಬಿಡಿ ಸರ್, ನೀವು ಒಂದು ಒಂದು ಸಲ ಕೂತ್ಕೊಂಡು ಇಂಟರ್ವ್ಯೂ ಕೊಟ್ಟರೆ ಹಾಕಿದ ಮೇಲೆ ಹಾಕೊಂಡು ಅದನ್ನೇ ಹಾಕೊಂಡು ಉಜ್ತಾ ಇರ್ತಾರೆ, ಎಲ್ಲರೂ ನೋಡ್ತಾರೆ ಅಂತ ಹೇಳಿದಾಗ, ಸರ್ ಇವರಿಗೆ ಕಾರ್ ಬೇಕಾಗಿರೋದು, ಕಾರ್ ನೋಡಬೇಕು ಅಂತ ಹೇಳಿದಾಗ ಎಲ್ಲ ಕಡೆ ನೋಡ್ಕೊಂಡು ಬರ್ತಾ ಇರ್ತಾರೆ. ಆ ಆಂಧ್ರದವ್ರು ಬಂದು ರೋಹಿಣಿ ಮನೋಜ್ ನೋಡಿರೋ ಕಾರ್ ಹತ್ರನೇ ನಿಂತ್ಕೊಂಡು, ನಯನ ಬಾರ ನಯನ ಅಂತ ಹೇಳ್ತಾರೆ. ಆಗ ಏನು ಸರ್ ಅಂತ ಹೇಳಿದಾಗ, ಈ ಕಾರ್ ಚಾಲ ಬಾಗುಂದಿ ಅಂತ ಹೇಳಿದಾಗ, ಉನ್ನ ಸರ್ ಉನ್ನ, ನಾನೊಂದ್ಸಲ ತೀಸ್ಕೊನಿ ಅಂತ ಹೇಳಿ ಎಲ್ಲ ಕಡೆನೂ ನೋಡ್ತಾನೆ. ಬಾಗ ಚ ಚಾಲ ಬಾಗುನ್ನ ಸರ್, ಚಾಲ ಬಾಗುನ್ನ ಅಂತ ಹೇಳಿ ಆ ಸೂಪರ್ವೈಸರ್ನ ಕರೀತಾರೆ. ಆಗ ಏನಾಯಿತು ಸೂರ್ಯ ಅಂತ ಹೇಳಿದಾಗ, ಸರ್ ಈ ಕಾರ್ನ ಫೈನಲ್ ಮಾಡಿಬಿಡಿ ಸರ್ ಅಂತ ಹೇಳಿದಾಗ, ಆಗಲ್ಲ ಸೂರ್ಯ. ಯಾಕೆ ಸರ್ ಏನಾಯಿತು ಅಂತ ಹೇಳಿದಾಗ, ಇದನ್ನ ಆಗಲೇ ಯಾರೋ ಫೈನಲ್ ಮಾಡಿಬಿಟ್ಟಿದ್ದಾರೆ. ಓ ಹೌದಾ, ನಮಗಿದೇ ಬೇಕಾಗಿತ್ತಲ್ಲ ಸರ್, ಅವ್ರು ಇನ್ನೂ ಇಲ್ಲೇ ಕೂತಿದ್ದಾರೆ ಸೂರ್ಯ, ಇನ್ನೂ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಸರ್ ಹೇಗಾದರೂ ಮಾಡಿ ಕಾರ್ನ ನಮಗೆ ಕೊಟ್ಬಿಡಿ ಸರ್, ಪಾಪ ತುಂಬ ಇಷ್ಟಪಟ್ಟಿದ್ದಾರೆ ಅಂತ ಹೇಳಿದಾಗ, ಸೂರ್ಯ ನಾನು ಹಾಗೆಲ್ಲ ಮಾತಾಡೋದಕ್ಕಾಗೋದಿಲ್ಲ, ಬೇಕಿದ್ರೆ ನೀನು ಮಾತಾಡಿ ಕ್ಯಾನ್ಸಲ್ ಮಾಡಿಸು, ನಾನು ಕೊಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಸರಿ ಸರ್ ಆಯಿತು, ನಾನು ಮಾತಾಡ್ತೀನಿ ಬನ್ನಿ ಸರ್ ಅಂತ ಹೇಳಿ ನಾನು ಒಂದು ನಿಮಿಷ ಹಿಂಗೆ ಹೋಗಿ ಚೇಸ್ತಾನೋ ಉನ್ನ ಉನ್ನ ಅಂತ ಹೇಳ್ಬಿಟ್ಟು ಹೋಗ್ತಾನೆ ಸೂರ್ಯ. ಆಗ ಸರಿ ಆಯಿತು ಅಂತ ಹೇಳಿ ಅವ್ರು ಮಾತಾಡ್ಕೊಂಡು ನಿಂತಿರ್ತಾರೆ. ಬಂದು ಮನೋಜ ಸೂರ್ಯನ ನೋಡಿದ ತಕ್ಷಣ ಸೂರ್ಯಂಗೆ ಶಾಕ್ ಆಗುತ್ತೆ. ಓ ಸರ್ ಇವರ ಸರ್, ಈ ಕಾರ್ ನೀವು ನಮಗೆ ಕೊಡೋದು ಗ್ಯಾರಂಟಿ ಬಿಡಿ ಸರ್ ಅಂತ ಹೇಳಿದಾಗ, ಯಾಕೆ ಏನಾಯಿತು ಸೂರ್ಯ ಅಂತ ಹೇಳಿದಾಗ, ಇವರು ಎಲ್ಲ ನಿಮಗೆ ದುಡ್ಡು ಕೊಡೋದಿಲ್ಲ ಬಿಡಿ ಸರ್, ಇವರು ಅದೇನೋ ಹೇಳ್ತಾರಲ್ಲ ಲ್ಯಾಂಡ್ ಮಾಫಿಯಾ ಸ್ಯಾಂಡ್ ಮಾಫಿಯಾ ಇದೆ ಅಂತ ಹೇಳಿ, ಹಂಗೆ ಇವ್ರದ್ದು ಲೋನ್ ಮಾಫಿಯಾ ಸರ್, ಇವ್ರ ಮುಖಗಳಿದ್ದಾರಲ್ಲ ಇವ್ರನ್ನ ಸರಿಯಾಗಿ ನೋಡ್ಕೊಂಬಿಡಿ, ಇವನ್ ಬ್ಯಾಕ್ಗ್ರೌಂಡ್ ಏನಾದರೂ ಗೊತ್ತಾಯಿತು ಅಂತಂದರೆ ಕಾರ ದುಡ್ಡಿಗೆಲ್ಲ ಫ್ರೀಯಾಗೂ ಕೊಡಲ್ಲ ಅಂತೀರಾ, ಒಂದು ಸಲ ಕಾರ್ ತೊಗೊಂಡೋದ್ಮೇಲೆ ಮುಗೀತು ಸರ್ ಇವ್ರ ಕತೆ ಅಂತ ಹೇಳ್ತಾ ಇರ್ತಾನೆ. ಆಗ ಯಾಕೆ ಸೂರ್ಯ ಏನಾಯಿತು ಅಂತ ಹೇಳ್ತಾನೆ. ಏಯ್ ಯಾಕೋ ಹಾಗೆಲ್ಲ ಮಾತಾಡ್ತಾ ಇದೆಯಾ ಅಂತ ಹೇಳಿದಾಗ, ಏನಿಲ್ಲ ಆ ಕಾರ್ ನಮಗೆ ಬೇಕಾಗಿತ್ತು ಬಿಡು ಅಂತ ಹೇಳಿ.
ಆ ಕಾರು ನಿನಗೆ ಬೇಕಾ? ನಾನು ಬಿಡೋದಕ್ಕೆ ಸಾಧ್ಯನೇ ಇಲ್ಲ, ಅದೇ ಕಾರು ನಮಗೂ ಬೇಕಾಗಿರೋದು ಅಂತ ಹೇಳಿದಾಗ, ನೋಡಿ ಸರ್ ಇವಾಗ ಅವರು ಒಂದೇ ಒಂದುದು ಗರಿ ಗರಿ ನೋಡ್ಕೊಡ್ತಾರೆ, ಆದರೆ ನಮ್ಮದು ಪೂರ್ತಿ ಗರ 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 ನೋಡ್ಕೊಡ್ತೀವಿ, ನೀವೇ ಚೂಸ್ ಮಾಡಿ. ಇವ್ರ ಹತ್ರ ನೀವು ಕಾ ತೊಗೊಂಡ್ರೆ ಒಂದು ಸಲ ಕಾರ್ ತೊಗೊಂಡು ಹೋದವರು ತಿರ್ಗಾ ವಾಪಸ್ ಬರೋದೇ ಇಲ್ಲ ಅಂತ ಹೇಳಿದಾಗ, ಏನೋ ಏನೋ ನನ್ನ ಬಗ್ಗೆ ಹಾಗೆಲ್ಲ ಮಾತಾಡ್ತಾ ಇದೆಯಾ, ನೋಡಿ ಸರ್ ನೋಡಿ ನೋಡಿ ಇವನು ಇವನ ಮುಖ ಚೆನ್ನಾಗಿ ನೆನ್ಪಿಟ್ಕೊಂಬಿಡಿ ಅಂತ ಹೇಳಿದಾಗ, ಸೂರ್ಯ ನಮ್ಮ ಬಗ್ಗೆ ತುಂಬ ಕೆಣಕ್ತಾ ಇದೆಯಾ ಅಂತ ಹೇಳಿದಾಗ, ಪೌಡ್ರಮ್ಮ ಏನು ಪೌಡ್ರಮ್ಮ ನೀನು, ನಾನಾ ಕೆಣಕ್ತಾ ಇರೋದು ಅಂತ ಹೇಳಿದಾಗ, ಮನೋಜ್ ನಮಗೇನು ಇದೊಂದೇ ಶೋರೂಮು ಇದೊಂದೇ ಕಾರ್ ಇರೋದಾ, ಬೇಕಾದಷ್ಟು ಶೋರೂಮ್ ಬೇಕಾದಷ್ಟು ಕಾರ್ಗಳಿದೆ ಬೆಂಗಳೂರಲ್ಲಿ, ಬನ್ನಿ ನಾವು ಬೇರೆ ಕಡೆ ನೋಡ್ಕೊಳ್ಳೋಣ ಅಂತ ಹೇಳಿ ಹೋಗ್ಬಿಡ್ತಾನೆ. ಸರ್ ನೋಡಿದ್ರಾ ಈಗಲಾದರೂ ಕಾರ್ ನಮಗೆ ಆಯಿತು. ನೈನಾ ಸರ್ ಸರ್ ಬನ್ನಿ ಸರ್ ಬನ್ನಿ ಸರ್ ಅಂತ ಹೇಳಿ ಕರ್ಕೊಂಡು, ಏನಾಯಿತು ಸೂರ್ಯ? ಏನಿಲ್ಲ ಸರ್ ಕಾರ್ ನಮ್ಮದೇ ಆಯಿತು, ಬನ್ನಿ ಸರ್ ಪ್ರೊಸೀಜರ್ ಎಲ್ಲ ಮುಗಿಸ್ಬಿಡೋಣ ಅಂತ ಹೇಳಿದಾಗ, ಸರ್ ನಾವೆಲ್ಲ ನೋಡ್ತಾ ಇರ್ತೀವಿ, ನೀವೆಲ್ಲ ಪ್ರೊಸೀಜರ್ ನೋಡ್ಕೊಂಬಿಡಿ, ನಾನು ಇನ್ನೊಂದು ಸಲ ಗಾಡಿ ಚೆಕ್ ಮಾಡ್ಕೊಂಬರ್ತೀನಿ, ಕೀ ಕೊಡಿ ಸರ್ ಅಂತ ಹೇಳಿ ಹೋಗಿ ಗಾಡಿ ಚೆಕ್ ಮಾಡೋದಕ್ಕೆ ಹೋಗ್ತಾನೆ. ಈ ಕಡೆ ರೋಹಿಣಿ ಬಂದು, ಮನೋಜ್ ನೋಡಿದ್ರಾ ಪದೇ ಪದೇ ಅವ್ನು ನಮ್ಗೆ ಎಷ್ಟು ಇನ್ಸಲ್ಟ್ ಮಾಡ್ತಾಯಿದ್ದೀನಿ. ಹೌದು ರೋಹಿಣಿ, ನನಗೆ ಹೆಂಗೆಲ್ಲ ಮಾತಾಡ್ಬಿಟ್ಟ, ನಾನು ತುಂಬ ಆಸೆ ಪಟ್ಟಿದ್ದದು ಎಲ್ಲದನ್ನು ನಾನು ಇಷ್ಟಪಟ್ಟಿದ್ದನ್ನು ಹೀಗೆ ಮಾಡ್ತಾನೆ ಮನ ರೋಹಿಣಿ ಅಂತ ಹೇಳಿದಾಗ, ಮನೋಜ್ ನೀವು ಮಾತ್ರ ಅವನ್ನ ಸುಮ್ಮನೆ ಬಿಡ್ಬೋದು, ಆದರೆ ನಾನು ನಾನು ಅವನ್ನ ಸುಮ್ಮನೆ ಬಿಡೋದಕ್ಕೆ ಚಾನ್ಸೇ ಇಲ್ಲ, ಅವನಿಗೆ ಬುದ್ಧಿ ಕಲಿಸೇ ಕಲಿಸ್ತೇನೆ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೋಗ್ಬಿಡ್ತಾಳೆ. ಈ ಕಡೆ ಎಮ್ ಎಲ್ ಎ ಅವರೆಲ್ಲ ಕಾರೆಲ್ಲ ಬುಕ್ ಆಗಿರುತ್ತೆ. ಹಾಗೆ ಹೊರ್ಗಡೆ ಬಾರಿಗೆ ಅಂತ ಹೇಳಿ ಬಂದಿರ್ತಾರೆ. ಬಂದ ತಕ್ಷಣ ಆ ಬಾರಪ್ಪ ಸೂರ್ಯ, ಮೈ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ, ಬೆಚ್ಚಗ? ಹಾಂ ಇಲ್ಲ ಸರ್ ಅಂತ ಹೇಳ್ದಾಗ, ಯಾಕಪ್ಪ ಅಂತ ಹೇಳ್ತಾರೆ. ಏನಿಲ್ಲ ಸರ್, ಪ್ಯಾಸೆಂಜರ್ ಇರ್ತಾರೆ, ನಾವು ಇಷ್ಟೊತ್ತಲ್ಲೆಲ್ಲ ಅದೆಲ್ಲ ತೊಗೊಂಡ್ಬಿಟ್ಟು ಅವರಿಗೆಲ್ಲ ತೊಂದರೆ ಕೊಡಬಾರ್ದಲ್ವ ಸರ್ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಆಗೋದಿಲ್ಲ ಬಾರಪ್ಪ ಅಂತ ಹೇಳ್ತಾರೆ. ಬೇಡ ಸರ್, ನಾವೇನಿದ್ರು ಕೆಲಸ ಎಲ್ಲ ಮುಗಿಸಿದ್ಮೇಲೆ ಕಾರನ್ನು ತೊಗೊಂಡೋಗಿ ಗ್ಯಾರೇಜಿಗೆ ಹಾಕಿ ಅಲ್ಲೊಂದು ಸ್ವಲ್ಪ ತೀರ್ಥ ಹಾಕೊಳ್ಳೋದಷ್ಟೇ ಸರ್, ಹೀಗೆಲ್ಲ ಬೆಳಗ್ಗೆ ಹೊತ್ತು ಹಾಕೊಳ್ಳಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಸರಿ ಆಯಿತು, ನಾವು ಬಂದಮೇಲೆ ಕರ್ಕೊಂಡು ಹೋಗೋದಕ್ಕೆ ನೀನೇ ಬೇಕು, ಇಲ್ಲೇ ಇರ್ತೀಯಾ ಅಂತ ಹೇಳಿದಾಗ ಸರಿ ಸರ್ ಆಯಿತು ಅಂತ ಹೇಳಿ ಇಲ್ಲೇ ಇರ್ತಾನೆ. ಅವರೆಲ್ಲರೂ ಕೂಡ ಒಳಗಡೆ ಹೋಗ್ಬಿಟ್ಟಿರ್ತಾರೆ. ಈ ಕಡೆ ಸೂರ್ಯ ಕಾರನ್ನ ನೋಡ್ಕೊಂಡು ಹಾಗೆ ಹಿಂದೆ ಮುಂದೆ ಎಲ್ಲ ಸುತ್ತಾಡ್ತಾ ಇರ್ತಾನೆ. ಆಗ ಮೀನನೇ ಹಿಂದೆ ಕಾಣಿಸಿರ್ತಾರ ಅನಿಸುತ್ತೆ. ಆ ಹೆಸ್ರು ಮೇಲೆ ಅವಳ ಮುಖ ಕಾಣಿಸ್ತಾ ಇರುತ್ತೆ. ನಗ್ತಾ ಇರೋದನ್ನ ನೋಡಿ ನಗ್ತಾ ಇರ್ತಾನೆ. ಕೋಪ ಮಾಡ್ಕೋತಾಳೆ. ಆಗ ಇದೇನಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೆಯಾ, ನಾನೇನು ಕುಡ್ದಿಲ್ಲ, ಹಾಂ ನಾನು ತುಂಬ ಒಳ್ಳೆಯವನಮ್ಮ, ನೀನು ಹಿಂಗೆಲ್ಲ ಮುಖನ ಸೆಂಡ್ರಿಸ್ಕೋಬೇಡ, ನಗ್ತಾ ಇರು ಅಂತ ಹೇಳಿ ಹೇಳ್ತಾನೆ. ಹಾಗೆ ಬಂದು ಮುಂದೆ ಬ್ಯಾನೆಟ್ ಎಲ್ಲ ಒರೆಸ್ಕೋತಾ ಇರ್ತಾನೆ. ಅಷ್ಟರಲ್ಲಿ ಒಂದು ಕಾಲ್ ಬರುತ್ತೆ. ಮಲ್ಲೇಶ್ವರಮ್ಮ, ಒಂದು ಹತ್ತು ನಿಮಿಷ ಸರ್ ಬರ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಮಲ್ಲೇಶ್ವರಂ ಅಂದರೆ ಒಂದು ಏಳೆಂಟು ಕಿಲೋಮೀಟರ್ ಇದೆ, ಇಲ್ಲಿಂದ ಏನಿಲ್ಲ ಅಂದರೂ ಮುನ್ನೂರು ನಾನ್ನೂರು ರೂಪಾಯಿ ಆಗುತ್ತೆ, ಕಾಸಾರು ಆಗುತ್ತೆ, ಅವ್ರು ಕುಡಿಯೋದು ಇನ್ನೂ ತುಂಬ ಹೊತ್ತಾಗುತ್ತೆ, ಹೋಗೊಂದು ಮಾತು ಕೇಳ್ಕೊಂಬಿಡೋಣ ಅಂತ ಹೇಳಿ ಒಳಗಡೆ ಬರ್ತಾನೆ. ಅಷ್ಟರಲ್ಲಿ ಆ ಆಂಧ್ರ ಫ್ರೆಂಡು ಮತ್ತು ಎಮ್ ಎಲ್ ಎ ಸಾಹೇಬ್ರು ಇಬ್ಬರು ಇರೋದಿಲ್ಲ, ಎಲ್ಲೋ ಫೋನಲ್ಲಿ ಮಾತಾಡ್ಕೊಂಡು ಹೋಗಿರ್ತಾರೆ. ಆಗ ಅವ್ನ ಫ್ರೆಂಡ್ ಕೂತ್ಕೊಂಡು ಕುಡಿತಾ ಇರ್ತಾನೆ. ಇದೇನೋ ಬರಲ್ಲ ಅಂತ ಬಂದ್ಬಿಟ್ಟಿದ್ಯಾ ಅಂತ ಹೇಳಿದಾಗ, ಕೂತ್ಕೊಳ್ಳೋ ಅಂತ ಹೇಳ್ತಾನೆ. ಏ ಬೇಡ ಕಣೋ, ಏ ಕುಡಿಬೇಡ ಕೂತ್ಕೊಳ್ಳೋ ಅಂತ ಹೇಳಿದಾಗ ಕೂತ್ಕೋತಾನೆ. ಯಾಕೋ ಅಂತ ಹೇಳಿದಾಗ, ಏನಿಲ್ಲ ಎಲ್ಲೋದ್ರು ಅಂತ ಹೇಳಿದಾಗ, ಒಬ್ರಿಗೆ ಫೋನ್ ಇದೆ, ಇನ್ನೊಬ್ರು ಎಲ್ಲೋ ಹೋಗಿದ್ದಾರೆ ಕಣೋ ಅಂತ ಹೇಳ್ತಾನೆ. ಯಾಕೋ ಅಂತ ಹೇಳಿದಾಗ, ಏನಿಲ್ಲ ಮಗ, ಹಂಗೆ ನೋಡ್ಕೊಂಡು ಮಾತಾಡಿಸ್ಬೇಕಾಗಿತ್ತು ಬಂದೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಕಾಗೆ ಸುಬ್ಬ ಫ್ರೆಂಡ್ ಜೊತೆ ಕೂತ್ಕೊಂಡು ಕುಡಿತಾ ಇರ್ತಾನೆ. ಸೂರ್ಯ ಬಂದಿರೋದನ್ನ ನೋಡಿ ಇವಾಗ ತೋರಿಸ್ತೀನಿ ಇವನಿಗೆ ಈ ಸುಬ್ಬ ಅಂದರೆ ಏನು ಅಂತ ಹೇಳಿ ವೀಡಿಯೋ ಮಾಡೋದಕ್ಕೆ ಶುರು ಮಾಡ್ತಾನೆ. ಇದಿಷ್ಟು ಸೋಮವಾರದ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.